ಆ ಮಾಧ್ಯಮದಲ್ಲಿ ನಾನು ನೋಡಿದ್ದೇನೆ, ಇಬ್ಬರು ಕ್ರಾಸ್ ವೋಟಿಂಗ್ ಮಾಡಿದ್ದಾರಂತ.
ಲೋಗ ಐತ್ರಿ ಸ್ವಲ್ಪ ಹಂಗೆ. ನಾನು
ಪಕ್ಷದ ಒಂದು ಚಿಹ್ನೆ ಮೇಲೆ ಆರಿಸಿ ಬಂದು ಈ ರೀತಿ ಮಾಡಿರೋದು ಒಂದು ಬಹಳ ಅಕ್ಷಮ್ಯ ಅಪರಾಧ ಇದು.
ಸುರೇಶ್
ಮತ್ತು ಇವರಿಗೆ ಯಾವ ಕಡೆನೂ ಒಂದು ಕಡೆ ಗಟ್ಟಿಯಾಗಿರೋದಿಲ್ಲ ಅನ್ನುವಂಥದ್ದು ಇವರ ಒಂದು ಧೋರಣೆಯಿಂದ ಗೊತ್ತಾಗಿದೆ. ಪಾರ್ಟಿ ಅದಕ್ಕೆ ಸೂಕ್ತವಾದಂಥ ಕ್ರಮವನ್ನು ಕೈಗೊಳ್ಳುತ್ತೆ.
ಅವ್ರು ಕಾಂಗ್ರೆಸ್ ಜಾಯ್ನ್ ಆಗ್ತಾರೆ ಅನ್ನೋದು ಕೂಡ ಮಾಹಿತಿ ಇದೆ ಸರ್.
ಉಚ್ಚಾಟನೆ ಏನಾದ್ರು ಮಾಡ್ತೀರಾ ಸರ್ ಪಕ್ಷದಿಂದ?
ಇವತ್ತು ಸಂಜೆಗೆ ಜಾಯ್ನ್ ಆಗ್ತಾರೆ ಅಂತ.
ಏನ್ ಕ್ರಮ ತಗೋಬೋದು?
ಪಾರ್ಟಿ ಅಧ್ಯಕ್ಷರು ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ.
ಅಂದ್ರೆ ಅವರು
ಅಲ್ಲ ಸರ್, ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ ಅಂದ್ಕೊಂಡು ಮಾಹಿತಿ ಸರ್.
ಇವತ್ತು ಸಂಜೆ ಕಾಂಗ್ರೆಸ್ ಜಾಯ್ನ್ ಆಗ್ತಾರೆ.
ಅವರು ಏನ್ ಮಾಡ್ತಾರೆ ಮುಂದೆ ನೋಡೋಣ. ಇದ್ರ ಇನ್ the mean while ನಾವು ನಮ್ಮ ಪಾರ್ಟಿ ಫೋರಮ್ದಲ್ಲಿ ನಾವು ನಮ್ಮ ರಾಜ್ಯ ಅಧ್ಯಕ್ಷರು, ಉಳಿದ ಪ್ರಮುಖರು ಮಾತನಾಡಿ ಆ ನಂತರ ಸೂಕ್ತವಾದ
ಸರ್, 5ನೇ ಅಭ್ಯರ್ಥಿ ಹಾಕಿ ತಪ್ಪು ಮಾಡಿದ್ರು ಅಂತ ಏನೋ
ನಿರ್ಮಲಾ ಸೀತಾರಾಮನ್ ಅವರನ್ನ
ತೀರ್ಮಾನವನ್ನು ನಾವು ತೆಗೆದುಕೊಳ್ತೀವಿ.
ಸರ್, ಈಗ ಬಿಜೆಪಿನಲ್ಲಿ ಅವ್ರನ್ನ ಕರೆದು ನೀವು ಮಂತ್ರಿ ಮಾಡಿ ಎಲ್ಲ ಅವ್ರ ಅಧಿಕಾರ ಕೊಟ್ಟಿದ್ದೀರಾ, ಬಟ್ ಈ ರೀತಿ ಮಾಡುವಂಥದ್ದು ಎಷ್ಟು ಇದು?
ಸರ್
ತಪ್ಪು ಅಂತ ಆಲ್ರೆಡಿ ಹೇಳಾಗಿದೆ ಅಲ್ಲ, ತಪ್ಪು ಮಾಡಿದ್ದಾರೆ, ಅನೇಕರು ತಪ್ಪು ಮಾಡ್ತಾ ಇರ್ತಾರೆ.
ಅಲ್ಲ, ಅವ್ರ ಬಗ್ಗೆ ಗೊತ್ತಿತ್ತು ಸರ್, ಮುಂಚೆನೆ ಕ್ರಮ ವಹಿಸ್ಬೋದಿತ್ತು ಅಂತೇಳಿ ಚರ್ಚೆ ಆಗ್ತಾ ಇದೆ ಸರ್.
ನೋಡಿ, ಏನ್ ಕ್ರಮ ವಹಿಸ್ಬೇಕಾಗಿತ್ತು ಎಲ್ಲ ಕ್ರಮ ವಹಿಸಿ ಆದ್ಮೇಲೆ ಈ ರೀತಿ ಮಾಡಿದ್ದಾರೆ. ಮುಂದಿನ ಕ್ರಮ ಏನ್ ಮಾಡ್ಬೇಕು ಅಂತ ಆಮೇಲೆ
ಕಾಂಗ್ರೆಸ್ ಇಂದ ಆಮಿಷ ಒಡ್ಡಿದ್ದೀರಾ ಸರ್ ಅವ್ರಿಗೆ ಏನಾದ್ರು?
ಅವರು
ಅದ್ರ ಬಗ್ಗೆ ಈಗ ನನಗೆ ಗೊತ್ತಿರಲಾರ್ದೆ ನಾನೇನು ಮಾತಾಡಲ್ಲ. ಅದ್ರ ಆಮಿಷ ಇರಲಾರ್ದೆ ಏನೂ ಮಾಡೋದನ್ನೇ ಇಲ್ಲ.
ಸರ್ ನಿರ್ಮಲಾ ಸೀತಾರಾಮನ್ ಅವರನ್ನ ಅವರು ಭೇಟಿ ಮಾಡಕ್ ಪ್ರಯತ್ನ ಮಾಡಿದ್ರಂತೆ, ಅವ್ರು ಸಿಗ್ಲಿಲ್ವಂತೆ
ಇದೆಲ್ಲ ಬೋಗಸ್ ಇದು. ರಾಜ್ಯಸಭಾ ಸದಸ್ಯರು ಸಾಮಾನ್ಯವಾಗಿ ಪಾರ್ಟಿ ಬೇಸ್ ಮೇಲೆ ಆರಿಸಿ ಬರ್ತಾರೆ. ಈಗೇನು ಇವರೆಲ್ಲ ಆರಿಸಿ ಬಂದಿದಾರಲ್ಲ, ಇವ್ರು ಹೋದ ತಕ್ಷಣ ಇವ್ರ ಮನೆಗೆ ಏನು ಸ್ವಾಗತ ಮಾಡಿ ಇವ್ರ ಮನೆಯಲ್ಲೇ ಇಟ್ಕೋತಾರೆ ಇವ್ರನ್ನ, ಇವ್ರ ಮನೆಯಲ್ಲೇ ವಸ್ತಿ ಓಡೋರಿದ್ದಾರೆ ಅವರು. It is all utter nonsense.
Sir. ಮತಗಳು ಇಲ್ಲದೆ ಹೋದ್ರು NDA ಇಂದ 3-4ನೇ ಅಭ್ಯರ್ಥಿ ಹಾಕೋ ಅವಶ್ಯಕತೆ ಇತ್ತ ಅಂತ.
ಸಿದ್ದರಾಮಯ್ಯನವ್ರು ಹೇಳ್ತಾರೆ ಸರ್, ಬಿಜೆಪಿ ಅವ್ರದ್ದು
ಮತಗಳು ನಮ್ಗೆ ಕೇವಲ 4 ಮತ ಕಮ್ಮಿ ಇತ್ತು. ಹಾಗಾಗಿ ನಾವು NDAದಿಂದ ಹಾಕಿದ್ವಿ, BJPಯಿಂದ ಒಂದು, NDAದಿಂದ ಜನತಾದಳದಿಂದ ಒಂದು ಹಾಕಿದ್ವಿ. ಅದರಲ್ಲಿ ಏನು ತಪ್ಪಿಲ್ಲ, ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು. ಆದರೆ ಇದರಲ್ಲಿ ನಮ್ಮ ಪಾರ್ಟಿಯವರು ನಮಗೆ ಮೋಸ ಮಾಡಿರುವಂಥದ್ರ ಬಗ್ಗೆ ನಾವು ಮುಂದೆ ಕ್ರಮ ಏನು ಕೈಗೊಳ್ಬೇಕು ಮತ್ತು ಮುನ್ನೆಚ್ಚರಿಕೆ ಏನು ತೆಗೆದುಕೊಳ್ಬೇಕು ಅಂತ ಯೋಚನೆ.
ಇವತ್ತು ಭೇಟಿ ಕೊಟ್ಟು. ಅಲ್ಲ ಸರ್, ನೀವು ಜನಾರ್ದನ್ ರೆಡ್ಡಿ ಸರ್, ಜನಾರ್ದನ್ ರೆಡ್ಡಿ ಸಹ ನಿಮ್ಮ ಪಕ್ಷದಲ್ಲಿ ಇದ್ದಂತ ಸರ್ ಒಂದ್
ಸ್ಪೀಕರು ಅವ್ರ ಪಕ್ಷದವ್ರು ಇದ್ದಾರೆ ಸರ್.
ಹೇಳಿದ್ನಲ್ಲ, ಇದೆ ಜನಾರ್ದನ್ ರೆಡ್ಡಿ ಅದು ಅವರು ಇಂಡಿಪೆಂಡೆಂಟ್ ಇರೋದ್ರಿಂದ ಅವ್ರ ಬಗ್ಗೆ ನಾನೇನು ಮಾತಾಡಲ್ಲ.
ಕಾಲ ಅವ್ರನ್ನೂ ಮನವೊಲಿಸಕ್ಕಾಗಿಲ್ಲ ನಿಮ್ ಕೈ.
ಅವ್ರು ಹೇಗೆ ಡಿಸಿಷನ್ ತೊಗೊಂಡಿದ್ದಾರೆ, ಅವ್ರು ಯಾಕೆ ಡಿಸಿಷನ್ ತೊಗೊಂಡಿದ್ದಾರೆ ಅದು ಅವ್ರಿಗೆ ಬಿಟ್ಟದ್ದು. ಆದರೆ ನಮ್ಮ ಪಾರ್ಟಿ.
ಬಿಜೆಪಿ ಬೆಂಬಲ ಹೇಳಿದ್ರಲ್ಲ ಸರ್ ಮೊದಲು.